ಬಂಧುಗಳೇ, ಇವತ್ತಿನ ಪತ್ರಿಕಾಗೋಷ್ಠಿಯ ಉದ್ದೇಶ ಏನಂದರೆ, ಕರ್ನಾಟಕ ರಾಜ್ಯದಲ್ಲಿ ಹಿಂದುಳಿದ ವರ್ಗದ ಆಯೋಗದಿಂದ ಸಾಮಾಜಿಕ ಮತ್ತು ಶೈಕ್ಷಣಿಕ ಹಾಗೂ ಜಾತಿ ಗಣತಿಯನ್ನು ಕಳೆದ 22ನೇ ತಾರೀಕಿನಿಂದ ಪ್ರಾರಂಭ ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ವಿಶೇಷವಾಗಿ ಏನಂದರೆ, ರಾಜ್ಯದ ಮೈಸೂರು ಪ್ರಾಂತ್ಯದಲ್ಲಿ ನಮ್ಮ ಗಾಣಿಗ ಜನಾಂಗದವರು ಅಂದರೆ ಮೈಸೂರು, ಮಂಡ್ಯ, ಚಾಮರಾಜನಗರ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಕೋಲಾರ, ಚಿಕ್ಕಬಳ್ಳಾಪುರ, ರಾಮನಗರ, ತುಮಕೂರು, ಹಾಸನ, ಚಿಕ್ಕಮಗಳೂರು, ಉಡುಪಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಶಿವಮೊಗ್ಗ, ಕೊಡಗು ಹಾಗೂ ಬಳ್ಳಾರಿ ಜಿಲ್ಲೆಯ ಶಿರಗುಪ್ಪ ತಾಲೂಕಿನಲ್ಲಿ ನಮ್ಮ ಸಮುದಾಯ ಹೇರಳವಾಗಿದೆ. ಬಹಳ ಹಿಂದಿನಿಂದ ನಮ್ಮಲ್ಲಿ ಅನೇಕ ಉಪಪಂಗಡಗಳಿದ್ದಾವೆ. ಅದರಲ್ಲಿ ಮುಖ್ಯವಾಗಿ 14 ಉಪಪಂಗಡಗಳನ್ನು ನಾವು ಗಮನಿಸಬಹುದು. ಗಾಣಿಗ ಜನಾಂಗವು ಹಿಂದಿನಿಂದ ಎಣ್ಣೆ ತೆಗೆಯೋದ್ರ ಮೂಲಕ ಒಂದು ಕುಲ ಕಸಬನ್ನು ಮಾಡ್ಕೊಂಡು ಬಂದಿದೆ. ಆ ನಿಟ್ಟಿನಲ್ಲಿ ಈ ಒಂದು ಜಾತಿ ಗಣತಿಯ ಸಮಯದಲ್ಲಿ ಗಾಣಿಗ ಜನಾಂಗಕ್ಕೆ ಜಾಗೃತಿ ಮೂಡಿಸಲು ಒಂದು ಪ್ರಶ್ನಾವಳಿ ಬಂದಿದೆಯಲ್ಲ, ಸಮೀಕ್ಷೆಯಲ್ಲಿ ಪ್ರಶ್ನಾವಳಿಗೆ ಜಾತಿ ಕಾಲಂನಲ್ಲಿ ಗಾಣಿಗ ಸಂಕೇತ ಸಂಖ್ಯೆ 363 ಅಂತ ನಮೂದಿಸಬೇಕು. ತಮಗೆ ಸೇರಿದ ಉಪಪಂಗಡಗಳನ್ನು ಉಪಪಂಗಡಗಳ ಕಾಲಮಾದ 10ನೇ ಕಾಲಂನಲ್ಲಿ ನಮೂದಿಸಬೇಕು. ಅಂದ್ರೆ ಉಪಜಾತಿಗಳು ಯಾವಪ್ಪ ಅಂದ್ರೆ ಶಿವಜ್ಯೋತಿಪಣ ಗಾಣಿಗ, ಜ್ಯೋತಿನಗರ ವೈಶ್ಯ, ಜ್ಯೋತಿನಗರ, ಜ್ಯೋತಿಪಣ ಗಾಣಿಗ, ದೇವಗಾಣಿಗ ಹಾಗೂ ಒಂಟೆತ್ತು ಗಾಣಿಗ, ಗಾಂಡ್ಲ, ಸೋಮಕ್ಷತ್ರಿಯ, ಒಣಿಯನ್ ಒಣಿಯ, ಪಟಾಳಿ ಮತ್ತು ವಾಣಿ ವೈಶ್ಯ, ಸಪಲಿಗ, ಸಾಪಲ್ಯ, ತೇಲಿ, ತಿಲ್ವಾರ್ ತೇಲಿ, ಈ ರೀತಿ 14 ಉಪಪಂಗಡಗಳು ಈ 16 ಜಿಲ್ಲೆಯಲ್ಲಿ ಕಂಡುಬರ್ತವೆ. ಯಾವುದೇ ಕಾರಣಕ್ಕೂ ಜಾತಿ ಸಂಕೇತದೊಂದಿಗೆ ಉಪಜಾತಿಯನ್ನು ನೋಂದಾಯಿಸಬೇಕು ಅಂತ ಈ ಮೂಲಕ ಸಮಸ್ತ ಗಾಣಿಗ ಬಂಧುಗಳಲ್ಲಿ ಮನವಿ ಮಾಡ್ಕೊಳ್ತೇನೆ. ಯಾಕೆಂದ್ರೆ ಉಪಜಾತಿ ನಮೂದು ಮಾಡೋದ್ರಿಂದ ನಮ್ಮ ನಮ್ಮ ಸಂಖ್ಯೆ ಗೊತ್ತಾಗುತ್ತೆ. ಇಲ್ಲಿ ಕೆಲವೊಂದು ಅವಘಡಗಳು ಆಗ್ತಾ ಇದೆ. ಬೇರೆಯವರು ಬೇರೆ ಸಬ್ಸೆಕ್ಟಲ್ಲಿರುವಂತಹ ಗಾಣಿಗರು ಸಹ ಗಾಣಿಗರಲ್ಲ, ಬೇರೆ ಅನ್ಯ ಜನಾಂಗದವರು ನಮ್ಮ 2A ಮೀಸಲಾತಿಯನ್ನು ಕದಿಬೇಕಂತ ಹೇಳಿ ಗಾಣಿಗ ಅಂತ ಬರೆಸಿಕೊಂಡಿದ್ದಾರೆ. ಹಾಗಾಗಿ ನಾವು ಉಪಜಾತಿಗಳನ್ನ ಬರೆಸಿದಾಗ ಮುಂದಿನ ದಿನಗಳಲ್ಲಿ ನಾವು ಒಳ ಮೀಸಲಾತಿಯನ್ನ ಕೇಳಬಹುದು. ನಾವು ಸರಿಸುಮಾರು 16 ಜಿಲ್ಲೆಯಲ್ಲಿ ಮಾತ್ರ ನಾವು ವಾಸ ಇದ್ದೇವೆ. ಬೇರೆ ಭಾಗದ ಜನರು ಈ ಒಂದು 2A ಅನ್ನ ಮಿಸ್ಯೂಸ್ ಮಾಡ್ಕೊಳ್ಳಿಕ್ಕೆ ಈ ಒಂದು ಕಾರ್ಯಕ್ರಮ ರೂಪಣೆ ಮಾಡಿಕೊಂಡು ಪತ್ರಿಕಾಗೋಷ್ಠಿಗಳನ್ನು ಕರೆದಿದ್ದಾರೆ ಮತ್ತು ಕರಪತ್ರಗಳನ್ನು ಹೊರಡಿಸಿದ್ದಾರೆ. ನೋಡಿ ಬಂಧುಗಳೇ, ಯಾವುದೇ ರೀತಿ ಈ ಒಂದು ಜಾತಿ ಗಣತಿಯಲ್ಲಿ ಬರುವಂತ ಜಾತಿ ಉಪಜಾತಿಗಳು ಸಂಖ್ಯಾಬಲವನ್ನು ತೋರಿಸಲಿಕ್ಕೆ ನಿಮಗೆ ಜಾತಿ ಸರ್ಟಿಫಿಕೇಟ್ ಕೇಳಕ್ ಹೋದಾಗ ಅಲ್ಲಿ ಸ್ಥಾನೀಯ ಮಹಜರನ್ನು ಮಾಡಿ ಅಲ್ಲಿ ಸ್ಥಳೀಯ ವರದಿಯನ್ನು ತಗೊಂಡು ಅವರ ತಂದೆ ತಾಯಿಗಳ TC ಪಡೆದುಕೊಂಡು ಜಾತಿ ಪ್ರಮಾಣವನ್ನ ಪತ್ರವನ್ನು ಕೊಡ್ತಾರೆ. ಹಾಗಾಗಿ ಯಾವುದೇ ಕಾರಣಕ್ಕೂ ತಪ್ಪು ಮಾಹಿತಿಯನ್ನು ನೀಡಬಾರದು. ತಮ್ಮ ಸರಿಯಾದ ಜಾತಿ ಮತ್ತು ಉಪಪಂಗಡಗಳನ್ನ ಕಡ್ಡಾಯವಾಗಿ ಬರೆಸಬೇಕು ಅಂತ ಹೇಳಿ ಈ ಮೂಲಕ ಕೇಳ್ಕೊತೇನೆ. ಮತ್ತು ಜಾತಿ ಸಮೀಕ್ಷೆಯ ಸಮಯದಲ್ಲಿ ಸಮೀಕ್ಷೆದಾರರು ಬಂದಾಗ ಪಡಿತರ ಚೀಟಿ, ಆಧಾರ್ ಜೋಡಣೆಯಾಗಿರುವ ಮೊಬೈಲ್ ನಂಬರು, ಮತದಾರ ಗುರುತಿನ ಚೀಟಿ, ವಿಕಲಚೇತನರ UID card, ಮನೆಗೆ ಬಂದಾಗ ಸದಸ್ಯರು ಸಮೀಕ್ಷೆ ಮಾಡಲಿಕ್ಕೆ ಒಂದು ವೇಳೆ ಸದಸ್ಯರು ಮನೆಯಲ್ಲಿ ಇಲ್ಲದೆ ಹೋದ್ರೆ ಕುಟುಂಬದ ಇನ್ನೊಬ್ಬ ಸದಸ್ಯರು OTP ಪಡೆದು ತಾವು ನಮೂದಿಸಬೇಕಂತ ಈ ಮೂಲಕ ಕೇಳ್ಕೊತೇನೆ. ನಾನು ಎಂಆರ್ ರಾಜಶೇಖರ್, ಅಖಿಲ ಕರ್ನಾಟಕ ಗಾಣಿಗ ಸಂಘದ ಅಧ್ಯಕ್ಷ.
ಪತ್ರಿಕಾ ಮಾಧ್ಯಮದವರಿಗೆ ಕರ್ನಾಟಕ ರಾಜ್ಯ ಜ್ಯೋತಿಬಣ ಗಾಣಿಗ ಸಂಘದ ಒಂದು ಪರವಾಗಿ ವಂದನೆ ಸಲ್ಲಿಸ್ತಾ, ಈ ದಿನ ಏನು ಸರ್ಕಾರ ಇವತ್ತು ಜಾತಿ ಗಣತಿ ಮಾಡ್ತಾ ಇದೆ, ನಮ್ಮ ಗಾಣಿಗ ಸಮುದಾಯದ ಏನು ನಮ್ಮ ಬೆಂಗಳೂರು ಪ್ರಾಂತ್ಯ ಅಂದರೆ ಅಪ್ ಟು ಚಾಮರಾಜನಗರದಿಂದ ಬಳ್ಳಾರಿವರೆಗೂ ಸಹ ಎಲ್ಲ ನಮ್ಮ ಜನಾಂಗದ ಎಲ್ಲ ಪಂಗಡಗಳು ಸಹ ಅವರವರ ಉಪಜಾತಿಯನ್ನು ಬಳಸಬೇಕು. ಅಲ್ಲಿನ ಎಲ್ಲ ನಮ್ಮ ಸಂಘ ಸಂಸ್ಥೆಗಳ ಅಧ್ಯಕ್ಷರು, ಪದಾಧಿಕಾರಿಗಳು, ನಿರ್ದೇಶಕರು, ಯುವ ಮಿತ್ರರು, ಯುವ ಮಿತ್ರೆಯರು ಸಹ ಏನು ಜನಗಳಿಗೆ ಗೊತ್ತಿಲ್ಲದವರಿಗೆ ಅರಿವು ಮೂಡಿಸುವಂಥ ಕೆಲಸ ಮಾಡಿ ಅವರಿಗೆ ಎಲ್ಲ ಏನು ನಮ್ಮ ಜಾತಿ ಗಾಣಿಗ, ಉಪಜಾತಿ ಶ್ರೀಜ್ಯೋತಿ ಪಣ ಆಗಿರ್ಬೋದು. ಇವಾಗ ಇಲ್ಲಿ ನಾವು ಈ ಪತ್ರಿಕೆಯಲ್ಲಿ ಕೊಟ್ಟಿರೋ ರೀತಿಯಲ್ಲಿ ಜ್ಯೋತಿನಗರ ವೈಶ್ಯ, ಅವರವರ ಪ್ರಾಂತ್ಯದಲ್ಲಿ ಕೋಲಾರ ಕಡೆ ಜ್ಯೋತಿನಗರ ವೈಶ್ಯ ಅಂತ ಬರ್ಸ್ತಾರೆ. ನಮ್ಮ ಮೈಸೂರು ಪ್ರಾಂತ್ಯ, ಹಾಸನ, ಚಿಕ್ಕಮಗಳೂರು, ತುಮಕೂರು ಈ ಕಡೆ ಎಲ್ಲ ನಾವು ಜ್ಯೋತಿಪಣ ಗಾಣಿಗ ಸಂಘ ಅಂತ ಬರ್ಸ್ತಾ ಇದ್ದೀವಿ. ಅದೇ ರೀತಿ ಪ್ರತಿಯೊಬ್ಬರು ನಮ್ಮ ಗಾಣಿಗ ಸಮಾಜದ ಎಲ್ಲ ಮತದಾರರು ಇರ್ಬೋದು, ಮಕ್ಕಳು, ತಂದೆ ತಾಯಿ, ಮೊಮ್ಮಕ್ಕಳು ಎಲ್ಲರೂ ಅರಿವು ಮೂಡಿಸುವಂತ ಕೆಲಸ ಮಾಡಿ ಉಪಜಾತಿ ಜ್ಯೋತಿಪಣ ಗಾಣಿಗ ಅಂತ ಬರ್ಸ್ಬೇಕು ಅಂತ ಈ ಪತ್ರಿಕಾ ಮಾಧ್ಯಮದ ಮನವಿ ಮಾಡ್ಕೊಳ್ತಾ, ಹಾಗೆಯೇ ಎಲ್ಲ ಸಂಘ ಸಂಸ್ಥೆಗಳು ಸಹ ಈ ಒಂದು ಏನು ಸರ್ಕಾರ ನಡೆಸುವ ಜಾತಿಗಳ ಶೈಕ್ಷಣಿಕ ಮತ್ತು ಸಾಮಾಜಿಕ ಭದ್ರತೆಗೋಸ್ಕರ ಮಾಡ್ತಾ ಇರುವಂತಹ ಈ ಒಂದು ಜಾತಿ ಗಣತಿಯಲ್ಲಿ ಎಲ್ಲರೂ ಸಹ ಭಾಗವಹಿಸಿ, ಏನು ನಾವು ಚುನಾವಣೆಯಲ್ಲಿ ಪ್ರತಿ ಮನೆ ಮನೆಗೆ ಹೋಗಿ ಮತ ಕೇಳ್ತೀವೋ, ಅದೇ ರೀತಿ ಅಲ್ಲಿನ ಸ್ಥಳೀಯ ಎಲ್ಲ ಮುಖಂಡರುಗಳು, ಹಳ್ಳಿ ಇರ್ಬೋದು, ಸಿಟಿ ಇರ್ಬೋದು, ಎಲ್ಲ ಕಡೆಯೂ ಸಹ ಎಲ್ಲ ಸಂಘ ಸಂಸ್ಥೆಗಳ ನಿರ್ದೇಶಕರುಗಳು, ಪದಾಧಿಕಾರಿಗಳು, ಸದಸ್ಯರುಗಳು ಮನೆ ಮನೆಗೆ ಹೋಗಿ ತಮ್ಮ ಏನು ಜನಗಣತಿಯಲ್ಲಿ ಉಪಜಾತಿಯನ್ನ ಬರ್ಸುವ ಮುಖಾಂತರ ಒಂದು ಅರಿವು ಮೂಡಿಸುವಂತ ಕೆಲಸ ಆಗಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಸುದ್ದಿಗೋಷ್ಠಿ ಇವತ್ತು ಮಾಡ್ತಾ ಇದ್ದೀವಿ.